Holige ಕಲಿಗೆ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್.
ನಮಸ್ತೆ, ಇವತ್ತು ನಾನು ನಿಮ್ಗೊಂದು ಡಿಸೈನರ್ ನೆಕ್ಲೈನ್ ಹೇಳ್ಕೊಡ್ತಿದ್ದೀನಿ. ಬ್ರೊಕೇಡ್ ಬ್ಲೌಸ್ ಮೇಲೆ ತೋರಿಸ್ತಿದ್ದೀನಿ ನಾನು. ನೀವು ಈ ಡಿಸೈನ್ನ ಯಾವುದೇ ರೇಷ್ಮೆ ಬ್ಲೌಸ್ಗೆ ಬೇಕಾದರೂ ಮಾಡ್ಕೊಳ್ಬಹುದು, ಬಹಳ ಚೆನ್ನಾಗಿ ಕಾಣುತ್ತೆ. ನಾನು ಲೈನಿಂಗ್ ಬಟ್ಟೆ ಡ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲು ಇದ್ರ ಮೇಲೆ ಡಿಸೈನ್ ಮಾಡ್ಕೊಳ್ಳೋಣ. ಈಗ ನಾನೆಲ್ಲ ಪೀಸುಗಳು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಪ್ಲೇನ್ ಬಟ್ಟೆ ತೊಗೊಂಡಿದ್ದೀನಿ, ಸೇಮ್ ರೆಡ್ ಕಲರು. ಇದರಲ್ಲಿ ಪ್ರಿಂಟ್ಸ್ ಇದೆ, ಹಾಗಾಗಿ ಇದು ಪ್ಲೇನ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಎಲ್ಲದಕ್ಕೂ ಹಾಗೆ ಒಂದರ ಮೇಲೆ ಅಯನ್ ಮಾಡಿದ್ದೀನಿ, ಒಂದು ಹಾಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹೊಲಿಯೋದು ತೋರಿಸ್ತೀನಿ.
ಈಗ ನಾನು ಪೂರ್ತಿ ಸೈಡಲ್ಲೆಲ್ಲ ಲೈನಿಂಗು ಇದು ಒಂದು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಈ ರೀತಿ ಗೋಲ್ಡನ್ ಬಟ್ಟೆಯಿಂದ ಪೈಪಿಂಗ್ ಮಾಡ್ಕೋತೀನಿ. ಈ ಕಡೆಗೆ ಒಂದು ಕಡೆ ಹೊಲ್ಕೊಂಡಾಗಿದೆ, ಇದು ಒಳಭಾಗಕ್ಕೆ ಹೋಗುತ್ತೆ, ಹೊರಗಡೆದು ಇಲ್ಲಿಗೆ ಮತ್ತು ಇಲ್ಲಿಗೆ ಗೋಲ್ಡನ್ ಕಲರ್ ಪೈಪಿಂಗ್ ಹೊಲ್ಕೋತೀನಿ. ನಾನೀಗ ಅದನ್ನು ತೋರಿಸ್ತೀನಿ ನಿಮಗೆ. ಪಿನ್ಸ್ ಹಾಕಿ ಈ ರೀತಿ ಸೆಕ್ಯೂರ್ ಮಾಡಿದ್ದೀನಿ. ಈಗ ಇಲ್ಲಿ ಹೊಲಿಗೆ ಹಾಕ್ತೀನಿ. ಹಾಕಿದ್ಮೇಲೆ ಬ್ಲೌಸ್ ಕಂಪ್ಲೀಟ್ ಆಗಿದೆ. ಕೊನೆಯಲ್ಲಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.